ಕೆರೆಯಂಗಳಕ್ಕೆ ಅಕ್ರಮವಾಗಿ ತ್ಯಾಜ್ಯ ನೀರು ಬಿಡಲಾಗುತ್ತಿದ್ದು, ಸಾರ್ವಜನಿಕರು ಹಲವು ಬಾರಿ ಎಚ್ಚರಿಕೆ ನೀಡಿದ್ರೂ ಕಿಡಿಗೇಡಿಗಳು ಅಕ್ರಮವಾಗಿ ಕೆರೆ ಮಲಿನ ಮಾಡ್ತಿರುವ ಆರೋಪ ಕೇಳಿಬಂದಿದೆ. ಯಲಹಂಕ ತಾಲೂಕಿನ ಬ್ಯಾಲಕೆರೆ ಗ್ರಾಮದ ಕೆರೆಯಲ್ಲಿ ಘಟನೆ ನಡೆಯುತ್ತಿದ್ದು, ಯಲಹಂಕ ಸುತ್ತಮುತ್ತ ಕ್ಲೀನ್ ಮಾಡಿದ ಸ್ಯಾನಿಟರ್ ಮಲ ತಂದು ಕೆರೆಗೆ ಸುರಿಯುತ್ತಿರುವ ಆರೋಪ ಎದುರಾಗಿದೆ. ಪಿಟ್ ಕ್ಲೀನಿಂಗ್ ವಾಹನ ಸಮೇತ ಹಿಡಿದುಕೊಟ್ಟರೂ ಸಂಬಂಧಿತ ಅಧಿಕಾರಿಗಳು ಕ್ರಮ ಕೈಗೊಳ್ತಿಲ್ಲ ಅಂತ ಗ್ರಾಮಸ್ಥರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆರೆಗೆ ಪಿಟ್ ನೀರು ಬಿಡ್ತಿರುವ ಹಿನ್ನೆಲೆ ಕೆರೆ ಮಲಿನದಿಂದ ಜಾನುವಾರುಗಳು ಸಾಯುತ್ತಿವೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಪಿಟ್ ಕ್ಲೀನಿಂಗ್ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದು, ಕೆರೆ ಗಲೀಜು ಮಾಡ್ತಿರುವವರ ವಿರುದ್ಧ ಕ್ರಮ ನಡೆಸುವಂತೆ ಆಗ್ರಹಿಸಿದ್ದಾರೆ. ಮಹೇಶ್, CTV news, Doddaballapura.